ನಿಶಾ ಯೋಗೇಶ್ವರ್ ಅವರಿಗೆ ಗಾಳ ಹಾಕಿರೋದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ?
ನಾವು ಏನು ಗಾಳ ಹಾಕಿಲ್ಲ, ಅವರು ನಮ್ಮ ಪಕ್ಷಕ್ಕೆ ಸೇರಬೇಕು ಅಂಥೇಳಿ ಒಂದು ಅವರ ಒಂದು ಮನದಾಳದ ಮಾತುಗಳನ್ನು ತಿಳಿಸಿದ್ದಾರೆ. ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟಪಡಿಸಿದ್ದಾರೆ ಅವರ ಮುಂದಿನ ಇದ್ರ ಬಗ್ಗೆ. ಸೊ ಅದನ್ನು ಕಾರ್ಯಕರ್ತರ ಹತ್ರ ಮಾತನಾಡಿ ನಾವು ತೀರ್ಮಾನ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಸೊ ಅವರು ಪಕ್ಷದಲ್ಲಿ ಕೆಲಸ ಮಾಡೋದ್ರಿಂದ ನನಗೇನು ಅಭ್ಯಂತರ ಇಲ್ಲ, ನಾನು ಸ್ವಾಗತ ಮಾಡ್ತೇನೆ. ನಾವು ಅವ್ರ ತಂದೆ ಮಗಳ ವಿಚಾರದಲ್ಲಿ ಮಧ್ಯ ಹೋಗೋದು ಸರಿಯಲ್ಲ ಅಂತಕ್ಕಂಥದ್ದು ನಮ್ಮ ನಿಲುವು. ಸೊ ಅವರು ಕೆಲಸ ಮಾಡಿ ಪಕ್ಷಕ್ಕೆ ಕೆಲಸ ಮಾಡ್ತೀನಿ ಅಂತ ಅಂತ ಅಂದರೆ ನಾನು ಸ್ವಾಗತ ಮಾಡ್ತೀನಿ.
ಈಗ ಹದಿ ಈ ಮೂರು ಅವಧಿಗೆ ನೀವು ಎಂ ಪಿ ಆಗಿದ್ದೀರಿ, ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಿ. ಇನ್ನೊಂದಷ್ಟು ನಾನು ಇಲ್ಲಿ ಮಾಡೋದು ಬಾಕಿ ಇದೆ, ಇನ್ನೊಂದಷ್ಟು ಬಾಕಿ ಇದೆ ನಾನು ಮಾಡೋದಕ್ಕೆ ಅನ್ನುವಂಥ ಕೆಲಸಗಳಿನ್ನೂ ಉಳ್ಕೊಂಡಿದೆಯಾ?
ಖಂಡಿತ. ಈಗಾಗಲೇ ನೀರಾವರಿ ಯೋಜನೆಗಳನ್ನು ಒಂದು ಹಂತಕ್ಕೆ ನಾವು ತಂದಿದ್ದೇವೆ, ಅದೆಲ್ಲ ಪೂರ್ಣಗೊಳ್ಳಬೇಕಾಗಿದೆ ಇಡೀ ನನ್ನ ಲೋಕಸಭಾ ಕ್ಷೇತ್ರದಲ್ಲಿ. ಬೆಂಗಳೂರಿನ ನಗರದಲ್ಲಿ ಕುಡಿಯೋ ನೀರಿನ ಸಮಸ್ಯೆಯನ್ನು ನನ್ನ ಕ್ಷೇತ್ರದ ಉದ್ದಗಲಕ್ಕೂ ಕೂಡ ಸಂಪೂರ್ಣವಾಗಿ ಬಗೆಹರಿಸಬೇಕಾದಂಥ ಒಂದು ಪ್ರಯತ್ನದಲ್ಲಿ ನಾವಿದ್ದೇವೆ. ಮೂಲಭೂತ ಸೌಕರ್ಯಗಳು, ರಸ್ತೆ ಮತ್ತು ಬೇರೆ ಬೇರೆ ಕಾಮಗಾರಿಗಳನ್ನು ಮಾಡಬೇಕಾಗಿದೆ. ಅದ್ರ ಜೊತೆಗೆ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡಲಿಕ್ಕೆ ತೀರ್ಮಾನವನ್ನು ಮಾಡಿದ್ದೇವೆ. ಗ್ರಾಮೀಣ ಪ್ರದೇಶದಲ್ಲಿ ಕನಿಷ್ಠ ನೂರು ಶಾಲೆಗಳನ್ನು ಸಿ ಎಸ್ ಆರ್ ನಿಧಿಯಿಂದ ಅಭಿವೃದ್ಧಿಪಡಿಸಲಿಕ್ಕೆ ಈಗಾಗಲೇ ಕಾರ್ಯಸೂಚಿಯನ್ನು ಸಿದ್ಧಪಡಿಸಿ ನಾವು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಸೊ ಆರೋಗ್ಯ ಕ್ಷೇತ್ರದಲ್ಲೂ ಕೂಡ ಒಂದಷ್ಟು ಬದಲಾವಣೆಯನ್ನು ಕ್ಷೇತ್ರದ ಉದ್ದಗಲಕ್ಕೂ ಕೂಡ ಆರೋಗ್ಯ, ಶಿಕ್ಷಣಕ್ಕೆ ಮತ್ತು ನೀರಾವರಿಗೆ, ಉದ್ಯೋಗ ಸೃಷ್ಟಿಗೂ ಕೂಡ ಚಿಂತನೆಯನ್ನು ನಾವು ಮಾಡ್ತಾ ಇದ್ದೇವೆ. ಕಾರಣ ಏನು ಅಂತ ಅಂದರೆ, ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇದೆ. ನಮ್ಮದೇ ಸರ್ಕಾರ ಇರೋದ್ರಿಂದ ಈ ಒಂದು ಲಾಭವನ್ನು ಪಡ್ಕೊಂಡು ಒಂದಷ್ಟು ಇನ್ನೂ ಹೆಚ್ಚು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಆ ಒಂದು ಕೆಲಸದಲ್ಲಿ ನಾನು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ನಮ್ಮೆಲ್ಲ ಶಾಸಕರು, ನಾವೆಲ್ಲ ಕೂಡ ಸಿದ್ಧತೆಯನ್ನು ಮಾಡಿದ್ದೇವೆ.
ಓಕೆ, ಬೆಂಗಳೂರು ಲೋಕಸಭಾ ಕ್ಷೇತ್ರದ ಪ್ರಮುಖ ಫಲಿತಾಂಶವನ್ನು ನಿರ್ಧರಿಸುವಂತಹ ಎರಡು ಕ್ಷೇತ್ರ ಅಂದರೆ ಆರ್ ಆರ್ ನಗರ ಮತ್ತು ಬೆಂಗಳೂರು ದಕ್ಷಿಣ. ಯಾಕಂದರೆ ಅಲ್ಲಿ ಫೋರ್ಟಿ ಫೈವ್ ಪರ್ಸೆಂಟ್ ಮತ ಮತದಾರರು ಅಲ್ಲೇ ಇದ್ದಾರೆ ಅನ್ನುವಂಥದ್ದು. ಅದು ಎಷ್ಟರ ಮಟ್ಟಿಗೆ ನಿಮಗೆ ಸವಾಲು ಅನಿಸ್ತಾ ಇದೆಯಾ ಎರಡು ಕ್ಷೇತ್ರ?
ನನಗೇನು ಸವಾಲು ಅನ್ನಿಸ್ತಾ ಇಲ್ಲ.
ಎರಡು ಕ್ಷೇತ್ರ.
ನಾನು ಮೊದಲಿಂದನೂ ನೋಡಿದ್ದೇನೆ ಮೊದಲಿಂದನೂ ನೋಡಿದ್ದೇನೆ. ನಾನೀಗಾಗಲೇ ಮೂರು ಅಸೆಂಬ್ಲಿ ಚುನಾವಣೆ ಮಾಡಿದ್ದೇನೆ, ಕಾರ್ಪೊರೇಷನ್ ಚುನಾವಣೆ ಮಾಡಿದ್ದೇನೆ, ಲೋಕಸಭಾ ಚುನಾವಣೆಗಳಾಗಿದೆ. ಸೊ ಹಾಗಾಗಿ ನನಗೇನು ಹೊಸದಲ್ಲ, ಎಲ್ಲ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದೇನೆ. ಕಳೆದ ಬಾರಿ ನನಗೇನು ಈ ಕ್ಷೇತ್ರದಲ್ಲಿ ಹಿನ್ನಡೆ ಆಗಿತ್ತು, ಈ ಬಾರಿ ಆ ಎರಡೂ ಕ್ಷೇತ್ರಗಳಲ್ಲಿ ಬಹುಮತ ಸಿಕ್ಕೇ ಸಿಗ್ತದೆ ಅಂತಕ್ಕಂಥ ವಿಶ್ವಾಸ ನನಗಿದೆ.